ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಈಗ ಒಂದು saptotsva ಅಂದರೆ ರಾಯರ ಒಂದು ಸೇವೆ ಮಾಡೋ ಒಂದು ಒಳ್ಳೆಯ ಕಾಲ, ಸನ್ನಿಹಿತವಾದಂತಹ ದಿನಗಳಾಗಿದೆ. ಪ್ರತಿದಿನ ಈ ಏಳು ದಿನಗಳು ಮಾರ್ಚ್ ಆರರವರೆಗೂ ನಮಗೆ ಅತ್ಯಂತ ಒಂದು ಪುಣ್ಯದ ಸಮಯ ಅಂತಲೇ ಹೇಳ್ಬೋದು. ರಾಯರ ಭಕ್ತರಿಗಂತೂ ರಾಯರ ಸೇವೆ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ. ಹಾಗಾಗಿ ನಾನು ಮೊದಲೇ ರಾಯರ ಒಂದು ಸೇವೆಗಾಗಿ ಇಪ್ಪತ್ತೊಂದು ದಿನಗಳ ವ್ರತವನ್ನು ಹಿಡಿದಿದ್ದೆ. ಈ ರಾಯರ ಸೇವೆ ಮಾಡೋದಕ್ಕೆ ಎರಡು ದಿನಗಳ ಕಾಲ ಮಾತ್ರ ಉಳಿದಿದೆ. ಇನ್ನೆರಡು ದಿನಗಳ ಕಾಲ ನಮ್ಮ ಕೈಲಾದಷ್ಟು ಅಂಥದ್ದೇ ಮಾಡಬೇಕು ಇಂಥದ್ದೇ ಮಾಡಬೇಕು ಅಂತ ಎಲ್ಲೂ Rayaru ಕೇಳೋದಿಲ್ಲ. ನಮ್ಮ ಕೈಲಾದಂತಹ ಸೇವೆಗಳನ್ನು ಮಾಡಿದ್ರೆ ಸಾಕು, Rayaru ತೃಪ್ತರಾಗ್ತಾರೆ. ಸೊ ಹೀಗೆ ಇಂತಹ ಒಂದು ಅಮೂಲ್ಯ ದಿನಗಳಲ್ಲಿ ನಾನು ಪೂಜೆಯನ್ನು ಹಿಡಿದಾಗ ಅಚಾನಕ್ಕಾಗಿ ಬೆಂಗಳೂರು ಹೋಗುವಂಥ ಸಂದರ್ಭ ಬಂತು. ನನಗೆ ಮತ್ತೆ ಎರಡು ದಿನ ವ್ರತ ಎಲ್ಲಿ ಬಂದಾಗ್ಬಿಡುತ್ತು ಅಂದರೆ, ಎಲ್ಲಿ ರಾಯರ ಒಂದು ಎರಡು ದಿನದ ಸೇವೆ ನಿಂತು ಬಿಡುತ್ತಲ್ಲ, ವ್ರತ ಅಂದಮೇಲೆ ಕಂಟಿನ್ಯೂ ಆಗಿ ಮಾಡಲೇಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ರಾಯರನ್ನೇ ಕೇಳಿದೆ. ರಾಯರೇ, ನೀವು ಹ್ಞೂ ಅಂದರೆ ಅಂದರೆ ನೀವು ಪರ್ಮಿಷನ್ ಕೊಟ್ಟರೆ ನಾನು ಹೋಗ್ತೀನಿ ಅಂತ ಅಂದು ರಾಯರ ಒಂದು ಫೋಟೋದ ಮುಂದೆ ಕೈ ಮುಗಿದು ನಿಂತಾಗ Rayaru ನಿಜವಾಗ್ಲೂ ಬಲಗಡೆಯಿಂದ ಒಂದು ಹೂವಿನ ಪ್ರಸಾದವನ್ನು ಕೊಟ್ಟರು. ನನಗಂತೂ ಎಷ್ಟು ಸಂತೋಷ ಆಯಿತು ಅಂದರೆ, ನಿಮ್ಮ ಒಂದು ಅನುಮತಿಯ ಮೇರೆಗೆ ನಾನು ಹೋಗ್ತೀನಿ ರಾಯರೇ, ಯಾಕೆಂದರೆ ವ್ರತ ಎಲ್ಲೂ ಭಂಗ ಆಗಬಾರ್ದು, ಯಾವುದೋ ಒಂದು ಉದ್ದೇಶದಿಂದ ನಾವು ವ್ರತವನ್ನು ಮಾಡ್ತಾ ಇರ್ತೀವಿ, ಕಠಿಣವಾಗಿ ಮಾಡ್ತಾ ಇರ್ತೀವಿ. ಅದರಲ್ಲೂ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿದ್ದೆ ಈ ವ್ರತವನ್ನು ಮಾಡ್ತಾಯಿದ್ದೆ, ಏನು ಮಾಡಲಿ ಅಂತ ಕೇಳಿದಾಗ Rayaru ಹೋಗಿ ಬಾ ಅಂತ ಅನುಮತಿ ಕೊಟ್ಟಾಗ ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂತು. ಇಂಥ ಒಂದು ಪವಾಡ ಅಂದರೆ ಇದು ಪವಾಡನೋ ಅಥವಾ ಒಂದು ಏನು ಹೇಳಬೇಕೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ನನಗಂತೂ ಅನುಮತಿ ಕೊಟ್ಟರು. ಸರಿ, ಅಲ್ಲಿಂದ ಹೋಗಿ ಹಾಗೆಯೇ ಒಂದು ಚಾಮುಂಡೇಶ್ವರಿಯ ದರ್ಶನ, ಆ ಜಗನ್ಮಾತೆ ಆ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿಕೊಂಡು ಹಾಗೆಯೇ ನಂಜನಗೂಡಿನ ನೀಲಕಂಠೇಶ್ವರನ ದರ್ಶನ ಮಾಡ್ಕೊಂಡು ಬರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು Rayaru. ಅವರು ಅವಕಾಶ ಕೊಟ್ಟಿದ್ದೇ ಹೋಗಿದರೆ ನಾನು ಖಂಡಿತ ತಾಯಿ ದರ್ಶನ, ತಂದೆ ದರ್ಶನ ಮಾಡೋಕ್ಕೆ ಸಾಧ್ಯನೇ ಆಗ್ತಾಯಿರಲಿಲ್ಲ. ತುಂಬ ಒಂದು ಅಚಾನಕ ಕೂಡಿ ಬಂದಂತಹ ಗಳಿಗೆ ಅಂತಲೇ ಹೇಳಬೇಕು. ರಾಯರ ಒಂದು ಕೃಪೆಯಿಂದ, ರಾಯರ ಒಂದು ಆಶೀರ್ವಾದದಿಂದ Rayaru ನನಗೆ ತಾಯಿಯ ಜಗನ್ಮಾತೆಯ ಒಂದು ದರ್ಶನಕ್ಕೆ ಅವಕಾಶ ಮಾಡಿಕೊಟ್ರು. ಎಷ್ಟು ಒಂದು ಸಂತೋಷದಿಂದ, ಎಷ್ಟು ಸಂಭ್ರಮದಿಂದ ಆ ತಾಯಿ ಮತ್ತು ಆ ನೀಲಕಂಠೇಶ್ವರನ ಶಿವನ ದರ್ಶನ ಮಾಡ್ಕೊಂಡು ಬಂದ್ವಿ ಅಂದರೆ ತುಂಬ ಖುಷಿ ಆಯಿತು. Rayaru ಮತ್ತೆ ನಾವು ಹೊರಟು ನಿಂತಾಗ ಮತ್ತೆ ಹೂವಿನ ಪ್ರಸಾದವನ್ನು ಕೊಟ್ಟು ಹೋಗ್ಬಾ ಮಗಳೇ ಅಂತ ಹೇಳಿದಾಗಂತೂ ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬಂತು. ಸತ್ಯವಾಗ್ಲೂ Rayaru ಪ್ರಸಾದ ಕೊಡ್ತಾರಾ ಅನ್ನೋ ನಂಬಿಕೆಯಲ್ಲಿ ನನಗೂ ಸ್ವಲ್ಪ ಗೊಂದಲ ಇತ್ತು. ಆದರೆ rayariddare ಅನ್ನೋದಕ್ಕೆ ಇನ್ನೇನು ಬೇಕು ಹೇಳಿ ಸ್ನೇಹಿತರೆ. ರಾಯರ ಅನುಗ್ರಹ ಕೃಪೆ ಇದ್ದರೆ ಸಾಕು, ಜೀವನದಲ್ಲಿ ಬದಲಾವಣೆ ತಾನಾಗಿಯೇ ಬರುತ್ತೆ. ರಾಯರನ್ನು ನಂಬಿದವರಿಗೆ ಒಳಿತೇ ಆಗುತ್ತೆ ಅನ್ನೋದು ನಾವು ಖಂಡಿತ ಕಾಯಲೇಬೇಕು. ಒಂದಿಲ್ಲದ ಒಂದಿನ ಆ ನಮ್ಮ ಪರೀಕ್ಷೆಗಳೆಲ್ಲ ಮುಗಿದ ಮೇಲೆ Rayaru ನಮಗೆ ಖಂಡಿತ ಒಳಿತನ್ನು ಮಾಡೇ ಮಾಡ್ತಾರೆ. ಅವ್ರು ಕೊಡ್ತಕ್ಕಂಥ ಪ್ರತಿ ಪರೀಕ್ಷೆಯಲ್ಲೂ ನಾವು ಸಮಾಧಾನದಿಂದ ಹೋಗ್ತಾ ಗೆದ್ದರೆ ಖಂಡಿತ Rayaru ಕೈ ಹಿಡಿತಾರೆ. ರಾಯರನ್ನು ನಂಬಿದವರಿಗೆ, ರಾಯರ ಭಕ್ತರನ್ನು Rayaru ಎಂದೆಂದೂ ಕೈ ಬಿಡಲಾರರು ಅನ್ನೋದಕ್ಕೆ ನನಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದು ಇರುವಿಕೆಯನ್ನು ತೋರಿಸ್ತಾರಲ್ಲ Rayaru, ನನಗಂತೂ ಕಣ್ಣು ತುಂಬಿ ಬರುತ್ತೆ. ಸಾಕು ರಾಯರೇ, ಯಾರೂ ಇಲ್ಲ ಅನ್ನೋ ಸಂದರ್ಭದಲ್ಲಿ ನೀವಿದ್ದೀರಲ್ಲ, ಅದೇ ನನ್ನ ಜನ್ಮ ಸಾರ್ಥಕವಾಯಿತು ಅಂತ ಹೇಳ್ತೀನಿ. ಸೊ ಹೀಗಾಗಿ rayariddare ಎಂಬ ನಂಬಿಕೆಯೊಂದಿಗೆ ಬದುಕೋಣ ಸ್ನೇಹಿತರೆ. ರಾಯರ ಭಕ್ತರಿಗೆಲ್ಲ ಮತ್ತೊಮ್ಮೆ ರಾಯರ vardanathi, ರಾಯರ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. rayariddare, rayariddare.